ಲಕ್ಕಿ ಸ್ಕೀಮ್ಗಳ ಹಾವಳಿ ನಮ್ಮ ಮಂಗಳೂರು ಮತ್ತು ಉಡುಪಿ ಭಾಗದಲ್ಲಿ ವಿಪರೀತ ಆಗ್ತಾ ಇದೆ. ಆರಂಭದಲ್ಲಿ ನಾವು ಈ ಕುರಿತು ಎಚ್ಚರಿಕೆಯನ್ನು ನೀಡಿದ್ವಿ. ಆದರೆ ನಮ್ಮ ಜಿಲ್ಲೆಯ ಪ್ರಬಲ ರಾಜಕಾರಣಿಗಳು, ಅಧಿಕಾರಸ್ಥರು, ಧಾರ್ಮಿಕ ಮುಖಂಡರುಗಳು ಕೂಡ ಈ ಲಕ್ಕಿ ಸ್ಕೀಮ್ಗಳ ವೇದಿಕೆಗಳಿಗೆ ಹೋಗಿ ಅವರಿಗೊಂದು ವಿಶ್ವಾಸಾರ್ಹತೆಯನ್ನು ಕೊಟ್ಟರು. ಅದರಿಂದಾಗಿ ಪಾಪ ಬಡಪಾಯಿ ಜನಗಳು, ಶ್ರಮಜೀವಿಗಳು, ರಿಕ್ಷಾ ಚಾಲಕರು, ಬೇರೆ ಬೇರೆ ರೀತಿಯಾದಂಥ ಕಾರ್ಮಿಕರು ತಮಗೇನಾದರೂ ಬಹುಮಾನಗಳು ಸಿಗ್ಬೋದು ಅಂತ ಹೇಳಿ, ಮನೆ, ಕಾರು, ಸೈಟುಗಳು ಸಿಗ್ಬೋದು ಅಂತ ಹೇಳಿ ಇದಕ್ಕೆ ದುಡ್ಡನ್ನು ಕಟ್ಟಿದ್ದಾರೆ. ಈಗಾಗಲೇ ಹಲವಾರು ಜನ ಮುಳುಗಡೆ ಆಗಿ ಆಯಿತು ಸ್ಕೀಮ್ಗಳು. ಕೆಲವು ಕಡೆ ಸಣ್ಣ ಪುಟ್ಟ ಸ್ಕೀಮ್ಗಳವರನ್ನು ಪೊಲೀಸ್ನವರೇ ಅವುಗಳನ್ನ ಬಂದ್ ಮಾಡಿಸಿದ್ದಾರೆ. ಇಷ್ಟಾದರೂ ಕೂಡ ಇವರ ಹಾವಳಿ ನಿಲ್ತಾ ಇಲ್ಲ. ಈಗ ದೊಡ್ಡ ಪ್ರಮಾಣದಲ್ಲಿ ಕೆಲವರು ತಮ್ಮ ಈ ಒಂದು ಲಕ್ಕಿ ಸ್ಕೀಮ್ ಜಾಲವನ್ನು ಮುಂದುವರಿಸ್ತಾ ಇದ್ದಾರೆ. ಒಂದಿದ್ದದನ್ನು ಅದು ಮುಗಿಯುವ ಮೊದಲೇ ಇನ್ನು ಎರಡನೇ ಪ್ರಾಜೆಕ್ಟು, ಮೂರನೇ ಪ್ರಾಜೆಕ್ಟು, ನಾಲ್ಕನೇ ಪ್ರಾಜೆಕ್ಟು ಅಂತ ಹೇಳಿಕೊಂಡು ಏಕಕಾಲದಲ್ಲಿ ನಾಲ್ಕೈದು ಪ್ರಾಜೆಕ್ಟ್ಗಳನ್ನ ಮಾಡ್ತಾ ಇದ್ದಾರೆ. ಇದರಿಂದ ನೂರಾರು ಕೋಟಿ ರೂಪಾಯಿ ವರ್ಷಕ್ಕೆ ಅವರ ಬಳಿ ಸಂಗ್ರಹ ಆಗ್ತದೆ. ಮತ್ತೀಗ ನಮ್ಮ ಜಿಲ್ಲೆಯ ಗಡಿಗಳನ್ನು ದಾಟಿ ಇವತ್ತು ಕಾರವಾರದ ಕಡೆಗೆ ಹೋಗಿದ್ದಾರೆ. ಈ ಕಡೆ ಕೋಲಾರ, ಚಿಕ್ಕಬಳ್ಳಾಪುರ, ಮೈಸೂರು, ಆಂಧ್ರದ ಗಡಿಭಾಗದವರೆಗೂ ಕೂಡ ಹೋಗಿದ್ದಾರೆ. ಮಂಗಳೂರಿನಲ್ಲಿ ಆಗ ಮಾಡಿದ್ದೇವೆ, ಈಗ ಮಾಡಿದ್ದೇವೆ ಅಂತ ಹೇಳಿ ಕಲರ್ಫುಲ್ ಬ್ರೋಚರ್ಗಳನ್ನ ತೋರಿಸಿ ರಾಜಕಾರಣಿಗಳು, ಧಾರ್ಮಿಕ ಮುಖಂಡರು ಅವ್ರ ಜೊತೆ ಇರುವಂಥದ್ದು, ಕಾರ್ಯಕ್ರಮದಲ್ಲಿ ಇರುವಂತಹದ್ದು ಬ್ರೋಚರ್ಗಳಲ್ಲಿ ಹಾಕಿ ಇವತ್ತು ಅಲ್ಲೆಲ್ಲವೂ ಕೂಡ ಸ್ಕೀಮನ್ನು ವಿಸ್ತರಣೆ ಮಾಡ್ತಾ ಇದ್ದಾರೆ. ಇದರಿಂದಾಗಿ ಇದು ನೂರಾರು ಕೋಟಿ ದಾಟಿ ಸಾವಿರಾರು ಕೋಟಿ ರೂಪಾಯಿ ಹಗರಣ ಆಗುವಂಥ ಸಾಧ್ಯತೆ ಇದೆ. ಮತ್ತು ದುಡ್ಡು ಕಟ್ಟುವವ್ರದ್ದು ಒಬ್ಬೊಬ್ಬರದ್ದು 20-30 ಸಾವಿರ ಇರ್ತದೆ, ಬಡವರು ಇರ್ತಾರೆ, ಅವರು ಮತ್ತೆ ಇದರ ಹಿಂದೆ ಕಾನೂನು ಹೋರಾಟ ಮಾಡಲಿಕ್ಕೆ ಆಗೋದಿಲ್ಲ. ಅದರಿಂದಾಗಿ ಇದು ಬಹಳ ದೊಡ್ಡ ಸ್ಕ್ಯಾಮ್. ಅದರಿಂದಾಗಿ ಈ ಜಿಲ್ಲಾಡಳಿತ ಇದಕ್ಕೆ ಕಟ್ಟುನಿಟ್ಟಿನ ಒಂದು ನಿಯಂತ್ರಣವನ್ನು ಹೇರಬೇಕು ಮತ್ತು ಇವರಿಗೆ ಕಾನೂನಿನ ಪಾಠವನ್ನು ತೋರಿಸಬೇಕು. ಈಗ ನಮ್ಮ ಜಿಲ್ಲೆಯಲ್ಲಿ ಏನಾಗಿದೆ, ಹಿಂದೆಲ್ಲ ಭ್ರಷ್ಟ ಅಧಿಕಾರಿಗಳಿದ್ರು, ಅವರ ಜೊತೆ ಹೊಂದಾಣಿಕೆ ಇತ್ತು ಅಂತೆಲ್ಲ ಆರೋಪಗಳಿತ್ತು. ಈಗ ಒಳ್ಳೆಯ IPS ಆಫೀಸರ್ಗಳು ಜಿಲ್ಲೆಗೆ SP commissioner ಆಗಿ ಬಂದಿದ್ದಾರೆ, ಒಳ್ಳೆಯ IAS ಅಧಿಕಾರಿ ಜಿಲ್ಲಾಧಿಕಾರಿಗಳಾಗಿ ಬಂದಿದ್ದಾರೆ. ಇವರ ಕಾಲದಲ್ಲಿ ಇಂಥ ಸ್ಕ್ಯಾಮ್ಗಳಿಗೆಲ್ಲ ಅವಕಾಶ ಕೊಡಬಾರ್ದು, ಬಡಪಾಯಿಗೆಲ್ಲ ದುಡ್ಡನ್ನು ದೋಚಲಿಕ್ಕೆ ಅವಕಾಶ ಕೊಡಬಾರ್ದು, ಅವುಗಳ ಮೇಲೆ ನಿಯಂತ್ರಣವನ್ನು ಹೇರಬೇಕು ಮತ್ತು ಅವುಗಳನ್ನು ಮುಚ್ಚಬೇಕು. ಯಾಕೆಂದರೆ ಸಣ್ಣ ಪುಟ್ಟ ಇವುಗಳಿಗೆಲ್ಲ IT ಬರ್ತದೆ, ED ಬರ್ತದೆ, ಎಲ್ಲರೂ ಬರ್ತಾರೆ. ಆದರೆ ಇಂಥ ದೊಡ್ಡ ರೀತಿಯಲ್ಲಿ ದುಡ್ಡು ದೋಚುವಂಥ ನೂರಾರು ಕೋಟಿ ರೂಪಾಯಿ ಹಗರಣಗಳ ಬಗ್ಗೆ ಯಾವ ಇಲಾಖೆಗಳು ಮಾತಾಡಲಿಲ್ಲ ಅಂದರೆ ಅದು ಸರಿಯಲ್ಲ. ಜಿಲ್ಲಾಧಿಕಾರಿಗಳು, SP ಅವರು, ಕಮಿಷನರ್ ಅವರು ಇಂಥವುಗಳ ಬಗ್ಗೆ ಕಡಿವಾಣವನ್ನು ಹಾಕಬೇಕು. ಇವರು ಕೆಲವರು ನಾವು ಇಷ್ಟು 1 ಕೋಟಿ ಇಟ್ಟಿದ್ದೀವಿ, 5 ಕೋಟಿ ಡಿಪಾಸಿಟ್ ಇದ್ದೀವಿ ಅಂತ ಹೇಳಿ ತೋರಿಸಿ ನಡೆಸ್ತಾ ಇದ್ದಾರೆ. ಆದರೆ ಇವರು ಸಂಗ್ರಹ ಮಾಡುವಂತಹ ಮೊತ್ತ ನೂರಾರು ಕೋಟಿಯಲ್ಲಿ ಇರ್ತದೆ. 5 ಕೋಟಿ ಫಿಕ್ಸೆಡ್ ಡಿಪಾಸಿಟನ್ನು ಬಿಟ್ಟು ನಾಳೆ ಅವರು ಊರು ಬಿಟ್ಟು ಓಡ್ಬೋದು. ಒಂದು ತಿಂಗಳು ಭೂಗತರಾಗಿದ್ಕೊಂಡು ನ್ಯಾಯಾಲಯದಲ್ಲಿ ಜಾಮೀನು ಪಡ್ಕೊಂಡು ಬರ್ಬೋದು, ಏನೂ ಆಗಲ್ಲ ಅನ್ನುವಂಥದ್ದು ಅವರಿಗೆ ಗ್ಯಾರಂಟಿ ಇದೆ. ಇದಕ್ಕೆ ಅವಕಾಶ ಕೊಡಬಾರ್ದು. ಕೊಟ್ಟರೆ ನಾಳೆ ಇದರ ವಿರುದ್ಧ ಬಹಳ ದೊಡ್ಡ ರೀತಿಯಾದಂಥ ಜನಾಕ್ರೋಶ ಮತ್ತು ಆರೋಪಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು, ಇಲಾಖೆಗಳು ಗುರಿಯಾಗಬೇಕಾಗ್ತದೆ ಅನ್ನುವಂಥ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.